ಬಂದೇನ ಬಿಚ್ಚಿ ಹೇಳೋ ಪುರಾಣ. ತಿಳಿಯಲು ನಿನ್ನ ಬಣ್ಣ ಹತ್ತಲೋ ಕನಪಾನ, ತಿಳಿಯಲು ನಿನ್ನ ಬಣ್ಣ ಹತ್ತಲೋ ಕನಪಾನ.
ಹೇಳ್ತೀನಿ ನಾನ ಕೇರಪ್ಪ ಜನ, ಹೇಳ್ತೀನಿ ನಾನ ಕೇರಪ್ಪ ಜನ,
ದೇವಿಗೆ ಮಾಡಿ ವಂದನ.
ಗಟ್ಯಾಗಿ ಬಂದೇನೆ ಬಿಚ್ಚ ಪುರಾಣ, ತಿಳಿಯಲು ನಿಮ್ಮ ಬಣ್ಣ ಹತ್ತಲೋ ಕನಪಾನ, ತಿಳಿಯಲು ನಿಮ್ಮ ಬಣ್ಣ ಹತ್ತಲೋ ಕನಪಾನ.
ಹೇಳ್ತೀನಿ ನಾನ ಕೇಳರಪ್ಪ ಜನ, ಹೇಳ್ತೀನಿ ನಾನ ಕೇಳರಪ್ಪ ಜನ, ದೇವಿಗೆ ಮಾಡಿ ವಂದನ. ಗಾಚಾಗಿ ಬಂದೇನ ಬಿಚ್ಚಿ ಹೇಳ ಪುರಾಣ, ತಿಳಿಯಲು ನಿನ್ನ ಬಣ್ಣ ಹತ್ತಲೋ ಕನಪಾನ, ತಿಳಿಯಲು ನಿನ್ನ ಬಣ್ಣ ಹತ್ತಲೋ ಕನಪಾನ.
ಹೇಳ್ತೀನಿ ನಾನ, ಹೇಳ್ತೀನಿ ನಾನ ಕೇಳಪ್ಪ ಜನ, ದೇವಿಗೆ ಮಾಡಿ ವಂದನ.
ಶಕ್ತಿಯ ಕಥೆಯ ಕೇಳು ನೀನ, ಬರವೈತರ ಪುರಾಣ. ಏ ಗಂಡ ಹೆಚ್ಚಂದರ ನಿನ್ನ ಬಿಡುವುದಿಲ್ಲ ಹುಡುಗಾನ.
ಸತ್ಯ ಕಥೆಯ ಕೇಳು ನೀನ ಬರವೇ ತರ ಪುರಾಣ. ಗಂಡ ಹೆಚ್ಚಂದರ ನಿನ್ನ ಬಿಡುವುದಿಲ್ಲ ನೀ ಕ್ವಾಣ. ಆಗಿದೆ ಕ್ವಾಣ ತಲೆಗಿಲ್ಲ ಧ್ಯಾನ,
ಆಗಿದೆ ಕ್ವಾಣ ತಲೆಯಾಗಿಲ್ಲ ಧ್ಯಾನ,
ಆಗಿದೆ ಕ್ವಾಣ ತಲೆಗಿಲ್ಲ ಜ್ಞಾನ,
ಆಗಿದೆ ಕ್ವಾಣ ತಲೆಯಾಗಿಲ್ಲ ಧ್ಯಾನ,
ಕಥಬೇಡ ನಿನ್ನ ಮಾನ. ಆ ಗಚ್ಚಾಗಿ ಬಲ್ಯಾಣ ಬಿಚ್ಚಿ ಹೇಳ ಪುರಾಣ, ತಿಳಿಯಲೋ ನಿನ್ನ ಬಲ್ಲ ಹತ್ತಲು ಕನಪಾನ, ತಿಳಿಯಲೋ ನಿನ್ನ ಬಲ್ಲ ಹತ್ತಲು ಕನಪಾನ.
ಹೇಳ್ತೀನಿ ನಾನ ಕೇಳ್ರಪ್ಪ ಜಾನ, ಹೇಳ್ತೀನಿ ನಾನ ಕೇಳ್ರಪ್ಪ ಜಾನ, ಹೀಗೆ ಮಾಡೇ ವಂದನ. ತಿಳಿಯಲು ನಿನ್ನ ಬಣ್ಣ, ತಿಳಿಯಲು ನಿಮ್ಮ ಬಣ್ಣ, ಹತ್ತಲು ಕಣಪನ.
ಹಲೋ, ಎರಡೂ ಸಂಘಕ್ಕೆ ನಮ್ಮ ಕಮಿಟಿ ನಿರ್ಣಯ ಏನಪ್ಪಾ ಅಂತಂದ್ರೆ,
ಹಾ ಹಾ ಏನಾಯ್ತ್ರಿಪ್ಪ ಗುರುಗಳ?
ಪ್ರಥಮದಲ್ಲಿ ಬಂದು ಏನು ಪ್ರಶ್ನೆ ಚೀಟಿ ಓದಿನಿ ಅದನ್ನ ಎರಡು ಮ್ಯಾಳಿನವ್ರ ಲಕ್ಷಕ್ಕ ಇಲ್ಲ, ಕಮಿಟಿ ಅವ್ರ ಕಿಮ್ಮತ್ತಿಲ್ಲಂಗೆ ಮಾಡಿಬಿಟ್ಟಿರಿ ನೀವು.
ಹೌದ್ರಿಪ್ಪ,
ಕಮಿಟಿ ಅವರು ಏನು ಮಾತಾಡಕತ್ತೀವಿ, ಕುಂತ ಕೇಳಾಕತ್ತೀವಿ, ಕರೆ ನಮ್ಮದಕ್ಕೆ ನಮ್ಮ ಮ್ಯಾಗ ನಿಮ್ಮದು ಇದೇ ಇಲ್ಲ.
ಹೌದು ಹೌದ್ರಿಪ್ಪ, ಬರೋಬರ ಐತ್ರಿ.
ಹಾ ರೀ, ನೀವ ಕರ್ಯಾಮ ದೇವ್ರ ಸಾಕ್ಷಿಯಾಗಿ ಸುಲ್ತಾನ್ಪುರದವ್ರಾಯ್ತು, ಸುಣದೋಳಿ ಅವರಾಯ್ತು, ನೀವು ಏನು ಮೋಸ ಮಾಡಿದ್ರಿ ಹೇಳ್ರಿ ನಮ್ಮ ನಮ್ಮ ಕಮಿಟಿಗೆ.
ಹೇಳ್ರಲ್ಲಪ್ಪ.
ಈಗ
ಹಾ ಹಾ ಏನಾಗಿದೆ ಕೇಳ್ರಿಪ್ಪ.
ಒಬ್ಬರದ ಇಲ್ಲ, ಇಬ್ಬರದು ಐತೆ ತಪ್ಪ.
ಅಲ್ಲಿ ಹುಲಿ ಕೈ ಮಾಡಾಕ ನಾವು ಬಡಿಯಾಕ ನಮ್ಮದು.
ಪ್ರಶ್ನೆ ಚೀಟಿನೂ ಕೊಟ್ಟಿದ್ದೀರಿ, ಹೌದಾ?
ಹೌದ್
ಸವಾಲು ನೀವು ಹೊಡೆದಿರಿ, ಅವರು ಹೊಡ್ಯಾಕತ್ಯಾರ. ಅದ್ರಾಗ ಇನ್ನೊಂದು ಏನೈತೆ ಅಂತಕ್ಕಂಥದ್ದು ಓದಿಕೊಂಡಿರಿಲ್ಲ. ಸಂಧಿಗೊಂದು ಘರ್ಷಣೆ ಆಗಬೇಕು, ಎರಡನೇ ಸಂಧಿ ಹೊಡಿಬೇಕು. ಇನ್ನು ನಾವು ಏನು ಹೇಳಿದ್ರು ಕೇಳುದಿಲ್ಲ. ಭಂಡಾರ್ ಮಂಗಳಾರ್ ತಾಗೋ ಟೈಮಿಂಗ್ ನಾವು ಎಷ್ಟು ರೊಕ್ಕ ಕಟ್ ಮಾಡ್ತೀವಿ ಅಷ್ಟು ಗಪ್ಪ ತಗೊಂಡು ಹೋಗ್ಬೇಕು.
ಹಾ ಹೌದು.
ಇರ್ಲಿ ಇರ್ಲಿ ಇರ್ಲಿ, ನಾ ಹೇಳ್ತೇನೆ. ನೀವು ಇನ್ನು ನಿಮಗೆ ಬಿಟ್ಟುಕೊಟ್ಟ ವಿಷಯ ಅದ. ಮಾಡೋದು ಯಾವಾಗ ಎಷ್ಟು ಟೈಮಿಂಗ್ ಅಂತ ಹೇಳ್ರಿ.
ಸರ, ನೀವು ನಿಜ ನೀವು ಮಾತಾಡಕ್ ಬಂದ್ರೆ ಗಬ್ರಿ, ನಾ ಹೇಳ್ತೀನಿ.
ಈ ಕರೆಕ್ಟ್ ನಾನು ಕೇಳಿದ್ವಿ,
ನಿಮ್ಮನ್ನ ಕೇಳ್ರಿ ನಾ ಸರ್, ಘರ್ಷಣೆ ಮಾಡ್ರಿ ಮಾತನ್ರಿ, ಒಂದ್ ಸ್ವಲ್ಪ ನಮ್ ಟೈಮ್ ಕೊಡ್ರಿ, ಮುಂದಿನ ಸಲ ಮಾಡಿ ಅಪ್ಪತ್ ನೀವು ಅಂದ್ರಿಲ್ರಿ.
ಅದಕ್ಕೆ ನಾ ಹೇಳಿದ ನಂತರ ಮಾಡಬಾರ್ದು.
ಆಯ್ತ್ರಲ್ಲ ಸರ, ಬರಬ್ಬರ ಹಿಂಗೈತ್ರಿ.
ಇಲ್ರಿ ಸರ್, ನೀವು ಹೋಗ್ಯಾರಿ.
ನಾ ಇಲ್ಲ, ನಾನು
ನಾ ನಿಮ್ಮನ್ನ ಕೇಳ್ರಿ, ಮುಂದಿನ ಸಲ ಮಾಡ್ಯಪ್ಪ, ಇದೊಂದ್ ಸಂದ ಇರ್ಲಿ ನೀವು ಅಂದ್ರಿ ನನಗೆ.
ಯಾವಾಗ ಹೇಳಿ ಇದೇ ಈಗ ಇರ್ಲಿ, ಹಾಡಿಕೆ ಚಲೋ ಆಗಿಟ್ಟು.
ಮತ್ತೆ ಈ ಸಂದ ಬಂದ್ರಿ, ಈ ಸಂಜೆ ಮಾಡ್ತೇನ್ರಿ ಸರ. ಇಲ್ರಿ
ಆತ್ರಿ.
ಮಂಗಳಾರತಿಗೆ ಬತ್ತು
ಇಲ್ರಿ ಸರ್, ನೀವು ಹಂಗ ಮಾತಾಡಬಾರ್ದು, ನಮ್ಮನ್ನು ಒಂದ್ ಸ್ವಲ್ಪ ವಿಚಾರ ಮಾಡ್ರಿ.
ನಾನ್ ನಿಮ್ಮನ್ನ ಕೇಳ್ಕೊಂಡ ಮಾ ಅದನ್ನ ಹಿಡ್ಕೋಬೇಕಾಗ.
ಹಿಡ್ಕೋತೀರಿ
ಒಂದನೇ ಸಂದ್ ಹೋತ್, ಎರಡನೇ ಸಂದ್, ಮೂರನೇ ಸಂದಿಗಾರ ಬೇಕಲ್ಲ.
ನೋಡ್ರಿ, ನಮ್ಗೆ ಮೂರನೇ ಸಂದ ಬಂದೈತ್ರಿ ಸರ್. ಈಗ
ಇನ್ನ ಮಂಗಳಾರತಿ ಮಾಡೋ ಟೈಮ್ ಬತ್ತು, ಇನ್ನೂ ಮತ್ತೆ ನಾ ಏನ್ ತಡ್ಕೋಬೇಕು? ಇರ್ಲಿ, ಈಗಾರ ಇರ್ಲಿ ಇರ್ಲಿ, ಇನ್ನೂ ಟೈಮಿಂಗನ ಐತಿ.
ಇಲ್ರಿ ಸರ್, ನಾನೇನು ತಪ್ಪಿದ್ರೆ ಹೇಳ್ರಿ.
ಹಾ, ಪ್ರಯತ್ನ ಮಾಡ್ರಿ. ಈಗ ಒಂದು ಘರ್ಷಣೆ ನೀವು ಮಾಡು, ಅವ್ರೊಂದು ಘರ್ಷಣೆ ಮಾಡ್ಲಿ.
ಆಯ್ತ್ರಿಪ್ಪ,
ಸವಾಲ್ ಸವಾಲ್ ಐತಿ, ಘರ್ಷಣೆ ಹಿಂದೆ ಉಳಿಸಿದಿರಿ. ಹಂಗ ದಯಮಾಡಿ ನಾ ಇಲ್ಲದ್ರು ಬ್ಯಾರೆ ಕಮಿಟಿ ಅವ್ರು ಇದ್ದಾಗ ಆದ್ರೂ ಅವ್ರು ಏನ್ ಹೇಳ್ತಾರ ಅದನ್ನ ನೀವು ಪಾಲಿಸೋದು ಕಲಿಬೇಕು.
ಆಯ್ತಾಯ್ತು.
ಆಯ್ತಿರಲ್ಲ
ಹಾ ಹಾ ಯಾಕಪ್ಪ ಅಂತಂದ್ರೆ ಅದನ್ನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಸರಿ ಸರಿ ಸರ್, ಆಯ್ತು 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 ಸರ್.
ಯಾಕಂದ್ರೆ ಕಮಿಟಿ ಅವ್ರ ನನ್ನೂ ಕೇಳ್ತಾರ, ನಿಮ್ಮನ್ನು ಕೇಳ್ತಾರ.
ಹಾಂ ರೀ,
ಅಲ್ರಿ, ಸವಾಲ್ ಮಾಡಕ್ ಹಚ್ಚಿರಿ, ಘರ್ಷಣೆ ಯಾಕೆ ಕೇಳಿರಿ, ನೀವು ಯಾಕೆ ಕೇಳಿರಿ?
ಕರೆ ಐತ್ರಿ ಮಾತು.
ಅವ್ರ ಕಡೆಯಿಂದ ಏನಾರು ಸ್ವಲ್ಪ ನಿಮ್ಮದಿ ಆ ಡೌಟ್ ಬರ್ತೈತೆ ಅದು.
ಆಯ್ತಾಯ್ತು, ಬರ್ತೈತೆ ಬರ್ತೈತೆ ನೋಡ್ರಿ.
ಅದಕ್ಕೆ ದಯಮಾಡಿ ಹೇಳ್ತೀನಿ, ಅಂತ ಕೆಲಸ ನೀವು ಎಲ್ಲೂ ಮಾಡಕ್ ಹೋಗ್ಬೇಡ್ರಿ.
ಆಯ್ತು ಆಯ್ತು ಸರ್, ಆಯ್ತು.
ಹಾ, ಎರಡು ಮೇಳಕ್ಕೆ ವಿನಂತಿ ಇದೆ. ಮುಂದಿನ ಪಾಳ್ಯಕ್ಕೆ ಬಂದು ಘರ್ಷಣೆ ಹಾಕಿ, ಮುಂದಿನ ಪಾಳ್ಯಕ್ಕೆ ಇದ್ರೆ ಐತೆ ತಿಳ್ಬೇಕು, ಇಲ್ಲ ಇಲ್ಲ ತಿಳ್ಬೇಕು.
ಹಾಂ, ಈಗ ಸತ್ತ ಹಾಕಿ ಬರ್ತಾವ್ರಿ.
ಕೇಳಿರ್ತಕ್ಕಂಥ ಅವ್ರು ಇಲ್ಲ ಅಂದ ಕಾಲಕ್ಕೆ ನಿನ್ನ ಪುರಾಣ ಯಾವುದು, ನಿನ್ನ ಪುಟ ಯಾವ್ದು ಅಂತಕ್ಕಂಥದ್ದು ನೀನಕ್ಕೆ ನೀನೇ ಉತ್ತರ ಹೊಳೆ ಕೊಡ್ಬೇಕು.
ಸರಿ ಸರಿ ಸರಿ, ಆಯ್ತಾಯ್ತು, ಟೀಕ್ ಅದ ಮಾತು.
ಹಾಗೆ ನಿಂದು ಆಯ್ತು, ನಿಂದು ಆಯ್ತು. ಹಾ ಹಾ
ಹಾ ಕಾಕ.
ಹೇಳೈತಿ ಹೇಳೈತಿ ಇವ್ರಿಗೆ ಭಂಡಾರ ಕೊಡತ್ನಾಗ ಹೇಳೈತಿ. ಹಾ, ನೀ
ಕಾಕ ಸವಾಲ ಹುಡುಕಾಡತಿದ್ದಳು ಏನು ಹಾಕ್ತದ
ಇರ್ಲಿ, ಸ್ವಲ್ಪ ಎರಡು ಮನುಷ್ಯ ಸ್ವಲ್ಪ ದೋಷ ಆಗುದ, ನಡು ಮನುಷ್ಯ ಎಡುವುದನ್ನ ಕಾಕ ಒಂದ್ ಸ್ವಲ್ಪ ಮಿಸ್ಟೇಕ್ ಆಗೈತಿ.
ನಡು ಮನುಷ್ಯ ಆಡೋದ ಬರ್ರಿ. ಆಗಲ್ಲ ಆಗಲ್ಲ.
ಹುಡುಗರ ಸವಾಲ್ ಹುಡುಕಾಡ್ನಾಗ ಮಿಸ್ಟೇಕ್ ಮಾಡ್ಕೊಂಡಾರ.
ಗದರ್
ಆಯ್ತು ಆಯ್ತ್ರಿಪ್ಪ.
ಗದರ್ ಗದರ್ ಕೇಳಿದ್ರಿ ಮತ್ತೆ ಗುಡ್ಡ ಎಲ್ಲ ಸುತ್ತ ಆಯ್ತದ್ರಿ.
ಎರಡು ಆಯ್ತು, ಎರಡು ಹೇಳಿದನ ನೀ ಮತ್ತೆ ಜಗಳ ಹಚ್ಚಬೇಡ. ಅವ್ರದ್ದು ಹೇಳಿದನ ಇಬ್ಬರದು ತೆಪ್ಪಿದ್ರೆ ತಿಳಿದನ, ಒಬ್ರದು ನಮ್ಮದಷ್ಟೇ ಕೇಳ್ತಾನ.
ಇಲ್ಲ ಇಲ್ಲ ಸರ್, ಇಲ್ಲ ಹಂಗೆ
ಇಲ್ಲ, ಮೊದಲ ಹೇಳಿರಿ ಬಂದ್ರಪ್ಪ.
ಮತ್
ಇಲ್ರಿ ಗುರುಗಳು, ನೀವು ಹೇಳೋದು ಕರೆಕ್ಟ್ ಐತ್ರಿ, ನಾವು ಒಪ್ಕೋತೀವಿ. ಆದ್ರೆ ಇದೇ ನಮ್ ಸಂದ್ ಮುಗಿತ್ರಿ, ನೀವು ಮಾತಾಡಕ್ ಬಂದ್ರಿ ಸರ್. ಘರ್ಷಣೆ ಒಂದ್ ಕೇಳ್ತೇನ್ರಿ, ಮತ್ ನೀವು ಹಿಂದಾಡಿ ಹಿಡ್ಕೋತೀರಿ. ನಾ ನೀವು ಅಂದ್ರಿ ಇಲ್ಲಪ್ಪ ಮುಂದಿನ ಸಂದಿಗೆ ಮಾಡತ್ತಂದ್ರಿ.
ನಾ
ಅದ್ರ ಸಂಬಂಧ ನಾ ಈ ಸಂಜೆ ಘರ್ಷಣೆ ಮಾಡ್ತೇನ್ರಿ.
ಆಯ್ತು ಆಯ್ತಲ್ಲ.
ನಾ ಏನ್ ಮಾಡ ಮಗನೇ, ಇನ್ ಘರ್ಷಣೆ ಬೇಡ ಅಂತ ಹೇಳಕ್ ನಾ ಬಂದಾವಿ.
ಏ ಬೇಡ ಬೇಡ, ಚಲೋ ಮಾಡಿ.
ಇರ್ಲಿ, ಇನ್ನು ಅದಕ್ಕೆ ದಯಮಾಡಿ ನೀನು ಘರ್ಷಣೆ ಮಾಡು, ನೀನು ಘರ್ಷಣೆ ಮಾಡು.
ಮಾಡ್ತೀವಿ ಮಾತ್
ಆಯ್ತಾಯ್ತು
ಅದು ಸವಾಲ್ ಜವಾಬ್ ಏನೈತಿಲ್ಲ, ಐದುವರೆಗೆ ನಿರ್ಣಯ ಐತಿ.
ಆಯ್ತು.
ಇದನ್ನ ಘರ್ಷಣೆಗೆ ಏನು ಪಾಯಿಂಟ್ ಇಲ್ಲ.
ಆಯ್ತು,
ಇದನ್ನ ಬ ಎರಡು ಮ್ಯಾಲವ್ರ ಪ್ರಾರಂಭ ಮಾಡ್ಬೇಕಂತ ವಿನಂತಿದ.
ಮಾಡ್ತು ಮಾಡ್ತು.
ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರ, ಆ ತಳದಾಗಿನ ವಿಷಯಕ್ಕೆ ಬರಾಕ್ ಹೋಗ್ಬಾರಿ. ಅವರು ಮತ್ತೆ ಹೊಳ್ಳಿ ಬಂದು ಎಲ್ಲಿ ಬಂದ್ರು ಸೂರ್ಯ ಹೆಂಡತಿ ಹಿಡ್ಕೊಂಡು, ಸಜ್ಞಾದೇವಿ ಹಿಡ್ಕೊಂಡು, ಛಾಯಾದೇವಿ ಹಿಡ್ಕೊಂಡು ಹೊಳ್ಳಿ ಮತ್ತೆ ತಿರುಗಿ ಬಂದು ಕೌದಿಗೆ ಟಚ್ ಆಗಾಕತ್ಯಾರ ಇವ್ರು.
ಹೌದಿಗಿರಿ.
ಗುರುಗಳು ನೋಡ್ರಿ, ಈಗ ಅವರ ಪರಬ್ರಹ್ಮನ್ ಇಟ್ಟಿರಿ, ಅದಕ್ಕ ಹೆಣ್ಣಿನ ಟಚ್ ಗಂಡಿಗೆ ಆಗಬಾರ್ದು, ಗಂಡಿನ ಟಚ್ ಹೆಣ್ಣಿಗೆ ಆಗಬಾರ್ದು, ಹಂಗ ಹಾರಿಕೆ ಮಾಡಂದಿರಿ ನೀವು.
ಹಾ, ಹೆಂಗ ಬಡದಾಡಬೇಕು?
ನಾರಾಯಣಿ ಶಕ್ತಿ ತಾಯಿ ತಂದೆ ನಿನಗೆ ಹುಟ್ಟಿದ್ರ ಸಡ್ ಹೊಡೆದ ಮುಂದಿನ ಪಾಳ್ಯಕ್ಕೆ ಹೇಳು,
ಹಾ ಹೇಳ್ತೇವ್ರ ಹೇಳ್ತೇವ್ರಿ ಕೆಲಸ ಹಾನ್ರಿ
ಅದು ಹಂಗಾಗಬೇಕು.
ಈಗ ಮಾತಾಡ್ತವ್ರು
ನೀನು ಪರಬ್ರಹ್ಮ ನನ್ನ ತಾಯಿಗೆ ಹುಟ್ಟ್ಯಾನ, ಕಮಿಟಿ ಅವ್ರು ಲೇಕ್ ಕೊಟ್ರ ಕೊಡಂದ್ರ ಕೊಡಾಕ ಸಜ್ಜದ್ರ ತಟ್ಟು ಹೊಡೆದ ನೀ ಹೊಡಿಬೇಕು.
ಸರಿ, ಪುರಾಣ ಓದಿ ಹೋಗೇನ್ರಿ ನಾ ಇಲ್ಲಿ.
ಅದನ್ನ ಆ
ಒಟ್ಟ ಪರಬ್ರಹ್ಮಗ ಪ್ರಕೃತಿ ಸಂಬಂಧ ಐತೆ.
ಸಂಬಂಧ ಬೇಡ ನನಗ.
ಮತ್ ಸಂಬಂಧ ಅಂದ್ರೆ ಏನ್ರಿ?
ಆಕೆ ಹುಟ್ಟಿರ್ಬೇಕವ.
ಹಂಗಲ್ರಿ ಅಲ್ರಿ ಸರ್,
ಆ ಆಕೆ ಹುಟ್ಟದ ಆ ಹುಟ್ಟದ ಇದ್ರ ಕಡ್ದಾರು. ಏನ್ ಸಂಬಂಧ ಅರ್ಥಾಮಿಕೆ ಬ್ಯಾಡ.
ಆಯ್ತ್ರಲ್ಲ ಅಲ್ಲ ಅಲ್ರಿ ಸರ, ಪ್ರಕೃತಿ ಸಂಬಂಧ ಮತ್ ಕುಡ್ಸಾಲ ಹತ್ರಲ್ಲ,
ಹುಟ್ಟಿದ ನಂತರ ಅದು ಬಿಗ್ತಾನ ಅರ್ಥಾಮಿಕೆ ತಳದಾಗ ಕುಡ್ಸಾರ್ ಮಾಡಬೇಡ ಅಂತ ಹೇಳತ್ತೀನಿ ನಿಮ್ಗ.
ಮತ್ ಕುಡ್ಸಾಲ ಅವ್ರು ಮಾಡ್ಯಾರ್ರಿ.
ಈಗ ಅಲ್ಲಿ ಪ್ರಕೃತಿಗೆ ಗಂಡದನ ಅವ್ರು ಹೇಳಿ ಮತ್ತೆ ಅದು ಕುಡ್ಸಾರ ಆಗ್ತಿಲ್ಲ.
ಪ್ರಕೃತಿ ಹಾಡಿ ಅಲ್ರನ, ಪ್ರಕೃತಿ ಹಾಡಿಲ್ರಿ?
ಆಯ್ತಲ್ಲ,
ನಾರಾಯಣ ಶಕ್ತಿ ಅಂದ್ರೆ ಪ್ರಕೃತಿ ಸ್ವಲ್ಪ ತಿಟ್ರಲ್ಲಿ
ಇಲ್ಲ ಇಲ್ಲ ಇಲ್ರಿ. ನಾರಾಯಣ ಅಂದ್ರ ಪ್ರಕೃತಿ ಕೊಟ್ಟಾರ, ನಾ ಹಾಡಿ ನಾರಾಯಣ ಶಕ್ತಿ ಪ್ರಕೃತಿ ಹಾಡಿ ಅಲ್ರಿ ನಾ.
ಅದ ಪ್ರಕೃತಿಗೆ ಗಂಡದಾನ ಅಂದ್ರ
ನಾವು ನಾರಾಯಣ ಹಾಡಿಲ್ರಿ, ನಾರಾಯಣ ಶಕ್ತಿ ಹಾಡಿದೀವ್ರಿ.
ಇರ್ಲಿ.
ಹಾ ಮತ್ರಿ ಬೇಕಾದ್ರೆ ಕುಬೇ ಅಂದ್ರೆ ನಾರಾಯಣ ಶಕ್ತಿ ಗಾಡ ತಗೊಂಬತ್ತವ್ರಲ್ಲ
ನನಗೇನು ಬೇಕು? ಗಂಡ ಹೆಂಡ್ರದ್ ಬೇಡ ನನಗ. ತಳದಾಗ ಪ್ರಕ ನಾರಾಯಣ ಶಕ್ತಿಗೂ ತಾಯಿ ಇರಬಾರ್ದು, ತಂದೆ ಇರಬಾರ್ದು, ಹುಟ್ಟು ಇರಬಾರ್ದು, ಶಾಶ್ವತ ಆಕಿ ಇರ್ಬೇಕು.
ಇರ್ಬೇಕು.
ಹಂಗ ಪರಬ್ರಹ್ಮಗೂ ತಾಯಿ ಇರಬಾರ್ದು, ತಂದೆ ಇರಬಾರ್ದು, ಶಾಶ್ವತ ಅಜರಾಮರವಾಗಿ ಇರ್ಬೇಕು.
ಹಡಿ
ಹೆಣ್ಣಿಗೆ ಹುಟ್ಟಬಾರ್ದು, ಗಂಡಿಗೆ ಹುಟ್ಟಬಾರ್ದು.
ಹೌದ.
ಹೆಂಗ ಬಡ್ದಾಡ್ರ ಅಂತೇಳಿ ಹರಿಯಾಗಿದ್ರೆ ಹೇಳಾಕತ್ತೀನಿ. ಆ ಕೆಲಸ ನಿಮ್ಮಲ್ಲಿ ನೀಗಬಾರ್ದು.
ಏ ಇಲ್ಲ, ಹಂಗ ಬಿಡಬಾರ್ದದ್ರಿ.
ಎರಡಕ್ಕೂ ಒಂದ ಕಾಲ ಮತ್ತೆ ಎರಡೂ ಹಂಗ ನಡ್ದಾವ.
ಸರ. ಈಗ ಇದ್ದ ಹಂಗ ಕೊಡಂದ್ರ ಪುರಾಣಕ್ಕೆ ಸಿಗ್ಬೇಕ್ರಲ್ಲ, ಇದ್ದದ್ದು ಕೊಡ್ಬೇಕಾಗೈತ್ರಿ.
ಎದ್ದಟ್ಟ ಬಡ್ದಾಡ್ಲ ಸಂಬಂಧ ಬ್ಯಾಡ ನೋಡು.
ಹಾ ಹೆಣ್ಣಿನ ಸಂಬಂಧ ಐತ್ರಿ ಹಂಗಾರ ಅವ್ರಿಗೆ. ಅಲ್ರಿ ನೋಡ್ರಿ, ಹೆಣ್ಣಿನ ಸಂಬಂಧ ಕೊಟ್ರ ಮುಗಿತ್ರಲ್ಲ.
ಎದ್ದಟ್ಟ ನಿಮ್ಮ ಪರಬ್ರಹ್ಮ ನನಗ್ ಹುಟ್ಟ್ಯಾನ ಅನ್ನುವಂಗ ಇತ್ತಂದ್ರ ಬಡ್ದಾಡ್ರಿ.
ಹಂಗಲ್ರಿ
ಹಂಗ ನಾರಾಯಣ ಶಕ್ತಿ ನನಗ್ ಹುಟ್ಟ್ಯಾಳ ಅನ್ನುವಂಗ ಅವನ ಕಡೆ ಇತ್ತ ನಾವು ಬಡ್ದಾಡ್ರಿ. ಇಲ್ಲಂದ್ರೆ ಈಗ ಹಂಗ ನಡ್ತೀರಿನ ಎಟ್ ನಾಟಕ ಮಾಡ್ಕೋತ ಹೋಗಿಬಿಡ್ರಿ.
ನಿಮಗೆ
ಹಾ, ಎಷ್ಟಾಯ್ತು ವ್ಯವಹಾರ?
ಹಂಗಲ್ರಿ.
ದಯಮಾಡಿ ಏನ್ ಸಿಟ್ಟು ತಿಳ್ಕೊಬ್ಯಾಡ್ರಿ, ಘರ್ಷಣೆ ಮಾಡ್ರಿ.
ಏ ಸಿಟ್ ಸಿಟ್ಟೇನಿಲ್ಲ ಸರ,
ಆಯ್ತಿರ್ಲ ಅಪ್ಪ.
ಆಗ್ಲಿ.
ಅದಕ್ಕ ಇರ್ಲಿ ನಾಟಕದ ಏನಿಲ್ರಿ, ಹಂಗೆ ಅನ್ನಕ್ ಹೋಗ್ಬ್ಯಾಡ್ರಿ.
ನಾಟಕ ಹೊತ್ತು ಮಣಿಗೆ ಮಾಡ್ತೋಳ್ರಿ ನಾ.
ಅದಕ್ಕಿರ್ಲಿ ಗುರುಗಳು ಶಾಣೆ ಅದಾರ. ಯಾಕಂತಂದ್ರ ಆ ಬಡ್ಡಿಂತ್ರ ಹೆಣ್ಣಾಗಂಡ ಹಾಡಾಕ ಎಲ್ಲಾ ಅರ್ದು ಕುಡ್ಕೊಂಡಿರ್ತಕ್ಕಂತ ಜ್ಞಾನವಂತರದಾರ.
ಹಾ ಹಾ ಜ್ಞಾನ ಪಟ್ಟಿದ್ರೆ
ಈಗ ಏನಪ್ಪಾ ಅಂತಂದ್ರ ಅವ್ರನ್ನ ನೋಡಿ ಕಲ್ತಾರ ನಾವ, ಹೌದಿಲ್ಲ?
ಹೌದಲ್ಲ? ಹೌದು.
ಅವ್ರು ಶಾಣ್ಯಾರು ನಾವಲ್ಲ.
ಅಲ್ಲ ಅಲ್ಲ,
ಮತ್ತ ಅವ್ರು ಹಾಕೊಟ್ಟಿರ್ತಕ್ಕಂತ ಮಾರ್ಮಿಕ ಯಾಕೆ ನಮ್ಗೆ ನಡೆಯುತ್ತ ಆಗೋತ್ತು ಆಗೋದಿಲ್ಲ, ಹೌದಿಲ್ಲ?
ಆಗುದಿಲ್ಲಪ್ಪ. ಆಗ್ಲಿ.
ಅದಕ್ಕೆ ಇವತ್ತಿನ ದಿವಸ ಏನ್ ಹೇಳಿದಪ್ಪ ಅಂತಂದ್ರ ಒಟ್ಟ ಹೆಣ್ಣಿನ ಸಂಬಂಧ ಇರಬಾರ್ದು, ಗಂಡಿನ ಸಂಬಂಧ ಇರಬಾರ್ದು.
ಹಡ
ಹೆಣ್ಣಿನ ಸಂಬಂಧದಿಂದ ಗಂಡವ್ರು ಹಾಡಬಾರ್ದು, ಗಂಡಿನ ಸಂಬಂಧದಿಂದ ಹೆಣ್ಣವ್ರು ಹಾಡಬಾರ್ದು.
ಹಾಡಬಾರ್ದು.
ಹೌದು, ಹೆಣ್ಣಿನ ಸಂಬಂಧ ಇರಬಾರ್ದು, ಗಂಡಿನ ಸಂಬಂಧ ಇರಬಾರ್ದು. ಹಂಗ ಇವತ್ತಿನ ದಿವಸ ಹಾಡಿಕೆ ನಡೆಯಬೇಕಂತೇಳಿ ಗುರುಗಳು ಅಂದವ್ರ.
ಹಾ ಹೇಳಿದಾರಿಪ್ಪ.
ಅದರ ಪ್ರಕಾರ ಏನಪ್ಪಾ ಅಂತಂದ್ರ ಪರಬ್ರಹ್ಮಗ ಹೆಣ್ಮಗಳಾಗಿರ್ತಕ್ಕಂಥ ಪ್ರಕೃತಿ ಸಂಬಂಧ ಐತೆ ಪುರಾಣ ಕೊಟ್ಟ ನೀ.
ಆಗಲೇ ಯಾರು ಕೊಟ್ಟದು? ಒಂದಲ್ಲ ಎರಡು.
ಮುಂದ ಪರಬ್ರಹ್ಮ ಅಂದ್ರೆ ಒಂದು ವಸ್ತು ಅಂತ ಕೊಟ್ಟರು.
ಹೌದು,
ಇನ್ನ ಏನಪ್ಪಾ ಅಂತಂದ್ರ ಒಟ್ಟ ನನ್ನ ದೇವಿನ ಪರಬ್ರಹ್ಮ ಆಗ್ಯಾಳು ಅನ್ನುವಂಗ ಅದನ್ನು ಕೊಟ್ಟದೆವು.
ಅದನ್ನ ಕೊಟ್ಟದು.
ಇದ್ರಾಗ ಮೂರ್ ಸ ಮೂರ್ ತರ ಸಂಬಂಧ ಕೊಟ್ಟಿದ್ವಿ ನಾವು.
ಹೌದು.
ಅವ್ರು ಬಂದು ಏನಾದ್ರು ಏ ಪ್ರಕೃತಿ ಒಬ್ಬ ಗಂಡದಾನು ಅಂತಂದ್ರ ನಾವು ಪ್ರಕೃತಿ ಹಾಡೇ ಇಲ್ಲ.
ಏನು ಬಂದಾರ? ಹಾ ಹಾ ಪ್ರಕೃತಿ ಹಾಡಿಲ್ಲ ನೀವು ನಾರಾಯಣ ಶಕ್ತಿ ಕೊಡೋ ನೀರು ಇಲ್ಲ ಹೋಗದನ್ನ.
ನಾವು ತಳದಾಗ ಹೆಂಗ ಹಾಡಿದ್ವು?
ಹೆಂಗ?
ಆದಿ ಒಳಗ ನಾರಾಯಣಿ ಶಕ್ತಿ ಅದ.
ನಾರಾಯಣ ಶಕ್ತಿ
ಆಕಿದಿಂದ ಏನಪ್ಪಾ ಅಂತಂದ್ರ ಮುಂದ ಲಕ್ಷ್ಮಿ ಅವತಾರ ಆಗೈತಿ, ಪಾರ್ವತಿ ಅವತಾರ ಆಗೈತಿ, ಸರಸ್ವತಿ ಅವತಾರ ಮಾಡ್ಯಾರು.
ಸರಸ್ವತಿ ಆಗೈತಿ, ಹೌದು.
ಮುಂದೆ ಏನಪ್ಪಾ ಅಂತಂದ್ರ ನಾನಾ ತರ ಅವತಾರ ನಾರಾಯಣ ಶಕ್ತಿ ಮಾಡ್ಕೊತ ಬಂದಾಳ.
ಬಂದ.
ತಳದಾಗ ಆದಿ ಒಳಗ ನಾರಾಯಣ ಶಕ್ತಿ ಇಟ್ಕೊಂಡು ಆಕಿ ಅವತಾರಗಳನ್ನ ಹಾಡ್ಕೋತ ನಾವು ಹೊಂಟದು.
ಹೌದು. ಅಂದ್ರೆ ಇದೊಂದು ಗಿಡ ಬಯಟಿಗೆ ಹೆಚ್ಚು ಮ್ಯಾಲ ಟೊಂಗಿಗಳು ಸಿಗ್ತಾವಲ್ಲ, ಹಂಗ ಟೊಂಗಿಗಳು ಸಿಗ್ತಾವ.
ಹೌದಿಲ್ಲ?
ಹೌದು
ನಾರಾಯಣ ಶಕ್ತಿ ತಳದಾಗ ಇಟ್ಕೊಂಡ ಲಕ್ಷ್ಮೀ ದೇವಿ ಅವತಾರದಾಗ ಏನೇ ಪವರ್ ಮಾಡ, ಪಾರ್ವತಿ ದೇವಿ ಅವತಾರದಾಗ ಏನೇ ಪವರ್ ಮಾಡ, ಸರಸ್ವತಿ ಅವತಾರದಾಗ ಏನೇ ಪವರ್ ಮಾಡ, ಪ್ರಕೃತಿ ಅವತಾರದಾಗ ಏನೇ ಪವರ್ ಮಾಡ ಅನ್ನುವಂತ ನಾವು ಹೇಳ್ಕೊತ ಬರಾಕತ್ತಿದೀವಿ.
ಹೌದು. ಮಾಡ್ಯಾಳ, ಮಾಡಿದಾಳ, ಮಾಡಿದಾಳ. ಹೇಳತ್ತೀವಿ.
ಹೌದಿಲ್ಲ?
ಹಾ ಹಾ
ಅವ್ರೇನ್ ಹೇಳಕತ್ತಾರು? ನಾರಾಯಣ ಶಕ್ತಿನ ತಳದಾಗಿಟ್ಟಿದ್ವು, ಪ್ರಕೃತಿ ಗಂಡನ ತಳದ್ ಕೊಟ್ಟಾರ.
ಹೌದು. ಕೊಟ್ಟಾರ
ಆದ್ರ ತಳದಾಗಿಟ್ಟಿದ್ದೇನ ನಾರಾಯಣ ಶಕ್ತಿ.
ನಾರಾಯಣ ಶಕ್ತಿ
ಅವ್ರ ಗಂಡನ ಕೊಡೋದ ಪ್ರಕೃತಿಗೆ.
ಪರ್ಕೊತ್ತಿಗೆ.
ತಳದಾಗ ಪರಬ್ರಹ್ಮ ಇಟ್ಟಾರು, ಪರಬ್ರಹ್ಮಗ ಹೆಣ್ಣಿನ ಸಂಬಂಧ ಕೊಟ್ಟರು.
ನೀ ಅವನಿದ್ದ ಇಲ್ಲ ಅವಾಗ ಸಂಬಂಧ ಕೊಟ್ಟದು.
ಹಾ, ನನಗ ಸಂಬಂಧ ನಿಂದ ಏನು ಬಂದಿಲ್ಲ.
ನೀ ಏನು ನೀನು ಕೊಡಾಕೋ ನೀಗುದಿಲ್ಲ.
ಹೌದಿಲ್ಲ?
ಹೌದ.
ಅದಕ್ಕಿರ್ಲಿ, ಇನ್ನೂ ಕೆಲವೊಂದು ವಿಷಯಗಳನ್ನ ಬಹಳ ಮಾತಾಡ್ಯಾರು.
ಬಹಳ ಚಂದ ಹೇಳ್ಯಾರ.
ಅದಕ್ಕೆ ಒಮ್ಮೆ ಮಾತಾಡಿ ದೈವಕ್ಕೆ ಜಗುವಂತ ಯಾವಾರಿಲ್ಲ.
ಬೇಡ ನೋಡಿ ಹೋಗ್ಲಿ, ಮತ್ತೆ ಮಾತಾಡೋಣ.
ಅದಕ್ಕೊಂದು ಎರಡು ನುಡಿ ಹಾಡಿ ಮತ್ತೇನಪ್ಪಾ ಅಂತಂದ್ರ ಅವ್ರು ಮಾತಾಡಿರ್ತಕ್ಕಂತ ಮಾತಿಗೆಲ್ಲ ಹಾ ವಿಷಯ ವಿಷಯ ಕೊಟ್ಕೋತ ಹಾ ಹೇಳ್ತೀನಿ ನಾನ ಕೇಳಪ್ಪ ಜಾನ,
ವಿಷಯಕ್ಕೆ ನೇರವಾಗಿ ಉತ್ತರ ಕೊಡೋಣ. ಹೇಳ್ತೀನಿ ನಾನ ಕೇಳಪ್ಪ ಜಾಲ,
ಹೇಳ್ತೀನಿ ನಾನ ಕೇಳಪ್ಪ ಜಾನ,
ಹೇಳ್ತೀನಿ ನಾನ ಕೇಳಪ್ಪ ಜಾಲ.
ಕೇಳಿದವರ ಜನಮ ಪಾವನ. ಚಾಗಿ ಬಂದೇನ ಬಿಚ್ಚ ಹೇಳ ಪುರಾಣ, ತಿಳಿಯಲೋ ನಿನ್ನ ಬಲ್ಲ,
ನಿಮ್ಮ ಲೋಕನ ಪಾಲ,
ತಿಳಿಯಲೋ ನಿನ್ನ ಬಲ್ಲ.
ಲೋಕನ ಪಾಲ.
ಹೇಳ್ತೀನಿ ನಾನ ಕೇಳಪ್ಪ ಜಾನ,
ಹೇಳ್ತೀನಿ ನಾನ ಕೇಳಪ್ಪ ಜಾಲ.
ಶಕ್ತಿಯ ಕಥೆಯ ಕೇಳಲೇನ ಭಾರತ ಇಟ್ಟಾರ ಪುರಾಣ.
ಗಂಡ ಹೆಚ್ಚಂದರ ನಿಲ್ಲ ಬಿಡುವುದಿಲ್ಲ ಹೈರಾಣ. ಶಕ್ತಿಯ ಕಥೆಯ ಕೇಳಿನ ಭರದ ಇಟ್ಟರ ಪುರಾಣ. ಗಂಡ ಹೆಚ್ಚಂದರ ನಿಲ್ಲ ಬಿಡುವುದಿಲ್ಲ ಹೈರಾಣ.
ಯಾಕೋ ನಮಾನ
ತಿಳಿಯಲೋ ನಿನ್ನ ಬಾಳ,
ಯಾಕೋ ನಮಾನ.
ಗಂಡ ಬೆಳೆಸಬ್ಯಾಡ ನೀನ, ಹೆಚ್ಚ ಇಲ್ಲ ಹೋಗು ಸ್ವಾನ. ನಿಮ್ಮಪ್ಪ ದೇವಿ ಪಾದಕ ಮಾಡಿದಾನ ಗಂಡ ಬೆಳಸಬ್ಯಾಡ ನೀನ, ಹೆಚ್ಚ ಇಲ್ಲ ಹೋಗಾನ. ನಿಮ್ಮಪ್ಪ ದೇವಿ ಪಾದಕ ಮಾಡಿದಾನ ಬರದಾನ. ನಿನ್ನ ಜಗರಕ್ಷಣ ಅಂದುಕೊಂತೀನಿ ನಾನು. ಚಾಗಿ ಬಂದೇನ ಪುರಾಣ ನಿನ್ನ ಬಾಳ
ಲೋಕನ ಪಾಲ
ತಿಳಿಯಲು ನಿನ್ನ ಬಲ್ಲ
ಹತ್ತಲು ಕನಪಾಲ.
ಹೇಳ್ತೀನಿ ನಾನ ಕೇಳ ಭಜನ,
ಹೇಳ್ತೀನಿ ನಾನ ಕೇಳ ಭಜನ.
ದೇವಿಯಾಗ ತೆರೆದ ಕಣ್ಣ ಮಾಡಿದಾಳ ಕಲ್ಪಾಲ. ಜಗ ರಕ್ಷಣೆ ಮಾಡು ಸಲುವಾಗಿ ತೊಟ್ಟಲೆ ತರತಾಳ. ದೇವಿಯಾಗ ತೆರೆದ ಕಣ್ಣ ಮಾಡಿದಾಳ ಕಲ್ಪಾಲ. ಜಗ ರಕ್ಷಣೆ ಮಾಡು ಸಲುವಾಗಿ ತೊಟ್ಟಲೆ ತರತಾಳ.
ಹತ್ತಲು ಕನಪಾಲ.
ತಿಳಿಯಲು
ಹತ್ತಲು ಕನಪಾಲ.
ಹೇಳ್ತೀನಿ ನಾನ ಕೇಳ ಭಜನ.
ಹೇಳ್ತೀನಿ ನಾನ ಕೇಳ ಭಜನ.
ವಂದನ.
ಹತ್ತಲು ಕನಪಾಲ.